ಕಾರವಾರ ಎಕ್ಸೈಸ್ ಚೆಕ್ ಪೋಸ್ಟ್ ಅಲ್ಲಿ ಎಲ್ಲ ರೋಲ್ ಕಾಲ್ ಏನೋ ಇನ್ಸ್ಪೆಕ್ಟರ್ಗಳು, ಪೊಲೀಸ್ ಕಾನ್ಸ್ಟೇಬಲ್ಗಳು ಒಬ್ಬನು ಯೂನಿಫಾರ್ಮ್ ಹಾಕಲ್ಲ. ಆ ಯೂನಿಫಾರ್ಮ್ ಅಲ್ಲಿ ಕ್ಯಾಪ್ ಇರಲ್ಲ. ಎಕ್ಸೈಸ್ ಎಕ್ಸೈಸ್ ಪೊಲೀಸ್ ಕಾನ್ಸ್ಟೇಬಲ್ಗಳು ಗಾಡಿಗಳನ್ನ ಚೆಕ್ ಮಾಡಿದ್ರೆ, ಎಣ್ಣೆ ಸಿಕ್ಕರೆ ಸೀಸ್ ಮಾಡಿದ್ರೆ, ತಗೊಂಡ್ರೆ ಅದು ಸೀಸ್ ಮಾಡಲ್ಲ, ಮಾಜರ್ ಮಾಡಲ್ಲ, ಏನೂ ಮಾಡಲ್ಲ, ಯಾವುದೇ ಪ್ರಕ್ರಿಯೆ ಇಲ್ಲ. ಬಾಟಗಳನ್ನ ಎತ್ಕೊಂಡು ಜೋಬಲ್ ಹಾಕೊಂಡು ಮಾರಾಟ ಮಾಡ್ಕೊಂತಾರಂತೆ. ಅಲ್ಲಿ ಕಾರವಾರ ಎಕ್ಸೈಸ್ ಆ ಚೆಕ್ ಪೋಸ್ಟ್ ಇದೆಯಲ್ಲ, ಆ, ಒಬ್ಬೊಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಒಂದೊಂದು ಕೋಟಿ ಕೊಟ್ಟು ಲಂಚ ಕೊಟ್ಟಲ್ಲಿ ಹಾಕ್ಸ್ಕೊಂಬರೋದಂತೆ. ಕಾರವಾರ ಎಕ್ಸಿ ಡಿ ಸಿ ಡಿ ಸಿ ಅವರೇ, ಏನ್ ನಿಮ್ಮವರಲ್ಲಿ ತಪಾಸಣೆ ಮಾಡಕ್ ಕೊಟ್ಟವರು ಅಥವಾ ಆ ಸೀಸ್ ಮಾಡಿದ ಮಾರ ಮಾಲಗಳನ್ನ ಆ, ಸಾವಿರಾರು ರೂಪಾಯಿಗೆ ಮಾರ್ಕೊಂತಾರಂತೆ ನಿಮ್ಮವರು. ಒಬ್ಬನು ಒಬ್ಬನು ಕೂಡ ನೇಮ್ ಪ್ಲೇಟ್ ಹಾಕಿರ್ಲಿಲ್ಲ, ಯೂನಿಫಾರ್ಮ್ ಹಾಕಿ ನೆಟ್ಟಿಗೆ ಹಾಕಿರ್ಲಿಲ್ಲ, ಬೆಲ್ಟ್ ಇಲ್ಲ, ಯಾವ್ದೋ ಕಿತ್ತೋಗಿರೋ ಚಪ್ಪಲಿ ಹಾಕವನೆ. I D card ಕೇಳಿದ್ರೆ ಕೊಟ್ಟಿಲ್ಲ. ಆಮೇಲೆ ಅಲ್ಲಿ ನಿಮ್ಮ ಚೆಕ್ ಪೋಸ್ಟ್ ಸ್ಥಿತಿ ಹೆಂಗಿದೆ ಅಂತಂದ್ರೆ ಹಾಕಿದ್ದೀನಿ ನೋಡಿ. ಅಲ್ರಿ, ರೋಲ್ ಕಾಲ್ ಮಾಡಕ್ಕೆ ಎಕ್ಸೈಸ್ ಅವ್ರನ್ನ ಹಾಕ್ರಿ ಕುಣ್ಸಿದ್ರು. ಆಮೇಲೆ ಬ- ಬಸ್ಗಳನ್ನ ಚೆಕ್ ಮಾಡ್ದಂಗೆ ಎಲ್ಲಾ ವಾಹನಗಳ ಚೆಕ್ ಮಾಡಲ್ಲ. ನನ್ನ ಮುಂದೆ ನ- ನನ್ನ ಮುಂದೆ ಗೋವಾದಲ್ಲಿ ಆ, ಸರ್ಕಾರಿ ವಾಹನದವನು ಮೂರು ಕೇಸ್ ಹಾಕೊಂಡ ನನ್ನ ಮುಂದೆ. ಆ ವಾಹನ ಹಂಗೆ ಪಾಸ್ ಆಯ್ತು, ಆ ವಾಹನ ಚೆಕ್ ಮಾಡಿಲ್ಲ. ವಿಡಿಯೋ ಇದೆ ನನ್ನ ಹತ್ರ. ಎಕ್ಸೈಸ್ ಕಾರವಾರ ಎಕ್ಸೈಸ್ ಡಿ ಸಿ ಅರ್ಥ ಮಾಡ್ಕೊಳ್ಳಿ. ಬಸ್ಗಳನ್ನ ಮಾಡಕ್ ಕೆಲಸ ಇಲ್ದಿರಾ ಎಲ್ಲೆಲ್ಲಿ ಅವರ್ ಚೆಕ್ ಮಾಡ್ತಾರೆ. ನಾವೇನೋ ಏನ್ ಗೆಣಸ್ ಕೀಳ್ಬೇಕಾ? ಆ? ಒಬ್ಬನು ನೆಟ್ಟಿಗೆ ಯೂನಿಫಾರ್ಮ್ ಹಾಕಿರಲ್ಲ, I D card ಇರಲ್ಲ. ಯಾಕೆ I D card ಇಲ್ಲ? ನೇಮ್ ಪ್ಲೇಟ್ ಹಾಕಿಲ್ಲ, ಅವ್ನ ಹಾಕಲ್ಲ, ಟೋಪಿ ಹಾಕಿಲ್ಲ. ಅಲ್ಲಿ ಅಕಸ್ಮಾತ್ ನಿಮ್ಮ ತಪ್ಪು ಮಾಡಿದ್ರೆ ಯಾರು ಕಂಪ್ಲೇಂಟ್ ಕೊಡ್ಬೇಕು? ಇವತ್ತು ಎಲ್ಲ ಮೆಟೀರಿಯಲ್ ಸೀಸ್ ಮಾಡಿದ್ದು ಪಂಚನಾಮೆ ಯಾವನೂ ಮಾಡಿಲ್ಲ. ತಗೊಂಡ ಬೆಳಗ್ಗೆ ಮಾರ್ಕಂತಾರೆ ನಿಮ್ಮವರು. ಆ ಇದಕ್ಕೋಸ್ಕರನಾ ಅಲ್ಲಿ ಕಾರವಾರಲ್ಲಿ.